ಬಿಲ್ಕಿಸ್ ಬಾನು ಅವರ ಎರಡು ದಶಕಗಳ ಹೋರಾಟಕ್ಕೆ ಇಂದು ಅಂತಿಮ ತೆರೆ ಬಿದ್ದಿದೆ. ಈ ಹೆಣ್ಣುಮಗಳು ಘನತೆಯ ಹೋರಾಟದ ಸಂಕೇತವಾಗಿ ಶತಮಾನದ ಕಾಲ ನೆನಪುಳಿಯುವಂತಹ ಕೆಲಸ ಮಾಡಿದ್ದಾರೆ. ಈ ಪಾತಕ ಕೃತ್ಯವು ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಾಗಿ ಉಳಿದಿದೆ. ಎರಡ್ ಸಾವಿರದ ಎರಡರಲ್ಲಿ ಗೋಧ್ರಾ ರೈಲು ದುರಂತದ ಬಳಿಕ ಗುಜರಾತ್ನಲ್ಲಿ ನಡೆದಿದ್ದ ಹಿಂಸಾಚಾರದ ವೇಳೆ ಬಿಲ್ಕಿಸ್ ಬಾನು ಅವರ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಲಾಗಿತ್ತು. ಅವರ ಮೂರು ವರ್ಷದ ಮಗಳು ಸೇರಿದಂತೆ ಕುಟುಂಬದ ಏಳು ಮಂದಿಯನ್ನ ಹತ್ಯೆ ಮಾಡಲಾಗಿತ್ತು. ಆಗ ಬಿಲ್ಕಿಸ್ ಬಾನು ಐದು ತಿಂಗಳ ಗರ್ಭಿಣಿಯಾಗಿದ್ದರು. ಈ ಪ್ರಕರಣದ ಹನ್ನೊಂದು ಅಪರಾಧಿಗಳಿಗೆ ಎರಡ್ ಸಾವಿರದ ಎಂಟರಲ್ಲಿ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಆದರೆ ಎಲ್ಲ ಅಪರಾಧಿಗಳನ್ನ ಎರಡ್ ಸಾವಿರದ ಇಪ್ಪತ್ತ ಎರಡರ ಆಗಸ್ಟ್ ಹದಿನೈದರಂದು ಗುಜರಾತ್ ಸರ್ಕಾರ ಸನ್ನಡತೆಯ ಹೆಸರಿನಲ್ಲಿ ಜೈಲಿನಿಂದ ಬಿಡುಗಡೆ ಮಾಡಿತ್ತು. ಇದು ವ್ಯಾಪಕ ಟೀಕೆಗೆ ಗುರಿಯಾಗಿತ್ತು. ಜೊತೆಗೆ ಈ ಅತ್ಯಾಚಾರಿಗಳಿಗೆ ತಿಲಕವಿಟ್ಟು ಹಾರ ಹಾಕಿ ಆರತಿ ಬೆಳಗಿ ಸಿಹಿ ತಿನ್ನಿಸಿದ ಚಿತ್ರಗಳು ನಾಗರಿಕ ಸಮಾಜವನ್ನ ಮುಜುಗರ ಪಡುವಂತೆ ಮಾಡಿತ್ತು. ತನ್ನ ಅತ್ಯಾಚಾರಿಗಳಿಗೆ ಶಿಕ್ಷೆಯಾದ ಸಮಾಧಾನದಲ್ಲಿದ್ದ ಬಿಲ್ಕಿಸ್ಗೆ ಹನ್ನೆರಡು ವರ್ಷಗಳ ನಂತರ ಮತ್ತೆ ಅದೇ ಕಾರಣಕ್ಕೆ ಕಾನೂನು ಹೋರಾಟ ನಡೆಸುವ ಸಂದರ್ಭವನ್ನ ಗುಜರಾತ್ ಸರ್ಕಾರವೇ ತಂದೊಡ್ಡಿದೆ. ಆದರೂ ಸೋಲೊಪ್ಪಿಕೊಳ್ಳದ ಬಿಲ್ಕಿಸ್ ಬಾನು ಗುಜರಾತ್ ಸರ್ಕಾರದ ನಡೆಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದ್ರು. ಬಿ ನಾಗರತ್ನ ಅವರಿದ್ದ ಪೀಠ ಕಳೆದ ಜನವರಿಯಲ್ಲಿ ಕೈದಿಗಳ ಬಿಡುಗಡೆಯ ಆದೇಶವನ್ನು ರದ್ದುಪಡಿಸಿತ್ತು. ಜನವರಿ ಹತ್ತೊಂಬತ್ತು ತಡರಾತ್ರಿ ಹನ್ನೊಂದು ಅಪರಾಧಿಗಳಾದ ಬಕಾಬಾಯಿ ಮೋಹಾನಿಯಾ, ಬಿಪಿನ್ ಚಂದ್ರ ಜೋಶಿ, ಕೇಸರ್ಬಾಯಿ ಮೊಹಾನಿಯಾ, ಗೋವಿಂದ ನಾಯ್, ಜಸ್ವಂತ್ ನಾಯ್, ಮಿತೇಶ್ ಭಟ್, ಪ್ರದೀಪ್ ಮೋರ್ದಿಯಾ, ರಾಧೇಶ್ಯಾಮ್ ಶಾ, ರಾಜುಬಾಯ್ ಸೋನಿಕ್, ರಮೇಶ್ ಚಂದನಾ ಮತ್ತು ಶೈಲೇಶ್ ಭಟ್ ಜೈಲಿಗೆ ಶರಣಾಗಿದ್ದರು. ಇವರೆಲ್ಲರೂ ಮೇಲ್ದರ್ಜೆಯವರದ್ದು ಮತ್ತು ಸಂಘ ಪರಿವಾರದವರು. ಇದೇ ಕಾರಣಕ್ಕೆ ಇವರನ್ನ ಶತಾಯಗತಾಯ ಬಚಾವು ಮಾಡಲು ಗುಜರಾತ್ ಸರ್ಕಾರ ಎನ್ನಿಲ್ಲದ ಕಸರತ್ತು ನಡೆಸಿತ್ತು. ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಗುಜರಾತ್ ಸರ್ಕಾರ ಆರಂಭದಿಂದ ಇಂದಿನವರೆಗೂ ನಡೆದುಕೊಂಡ ರೀತಿ ಅತ್ಯಂತ ನಾಚಿಕೆಗೇಡಿನದ್ದು. ತಾನೇ ಸಂತ್ರಸ್ತೆಯ ಬೆಂಬಲವಾಗಿ ನಿಂತು ಸ್ತ್ರೀಕುಲಕ್ಕೆ ಉತ್ತಮ ಸಂದೇಶವನ್ನ ಕೊಡುವ ಅವಕಾಶ ಸರ್ಕಾರಕ್ಕೆ, ಬಿಜೆಪಿಗೆ ಇತ್ತು. ಅದನ್ನು ಬಿಟ್ಟು ಎರಡು ದಶಕಗಳಿಂದ ಆಕೆಯನ್ನ ಕಾನೂನು ಸಂಘರ್ಷಕ್ಕೆ ತಳ್ಳಿದ ಗುಜರಾತ್ ಸರ್ಕಾರ ಪ್ರಧಾನಿಯ ಡೋಂಗಿನತೆ ಬಟಬಯಲಾಗಿದೆ. ಬಿಜೆಪಿಯಿಂದ ಹೆಣ್ಣು ಮಕ್ಕಳಿಗೆ ಘನತೆಯ ಬದುಕು, ಗೌರವ ಸಿಗಲು ಸಾಧ್ಯವೇ ಇಲ್ಲ ಎಂಬುದು ಈ ಪ್ರಕರಣ ಸಾರಿ ಹೇಳಿದೆ.